ಶೃಂಗೇರಿಯಲ್ಲಿ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸ್ಬೇಕಂದ್ರೆ ಟೈಮಿಂಗ್ಸ್ ಏನಿದೆ, ಜೊತೆಗೆ ಟಿಕೆಟ್ಗೆ ಎಷ್ಟು ಪ್ರೈಸ್ ಆಗುತ್ತೆ, ಮತ್ತು ಯಾವ ಏಜಿಂದ ಯಾವ ಏಜ್ ಗಂಟ ಮಾಡ್ತಾರೆ, ಜೊತೆಗೆ ಡ್ರೆಸ್ ಕೋಡ್ ಏನಿದೆ, ಯಾವ ಥರ ರೀತಿಲಿ ಡ್ರೆಸ್ ಹಾಕೋಬೇಕು, ಮತ್ತು ಯಾವ ರೀತಿ ಎಲ್ಲನೂ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸ್ತಾರೆ ಅನ್ನೋದನ್ನು ಸಂಪೂರ್ಣವಾಗಿ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬನ್ನಿ ಆಗಿದ್ರೆ ನೋಡೋಣ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Trishika's Kannada vlog. ನಾವಿವತ್ತು ಶೃಂಗೇರಿಲಿ ಇದ್ದೀವಿ. ನನ್ನ ಮಗಳಿಗೆ ಅಕ್ಷರ ಅಭ್ಯಾಸ ಮಾಡಿಸೋಣ ಅಂತ ಹೇಳಿ ಬಂದಿದ್ದೀವಿ. ಯಾವ ರೀತಿ ಇಲ್ಲಿ ಅಕ್ಷರ ಅಭ್ಯಾಸ ಮಾಡಿಸ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋಂಥವ್ರಿಗೆ ಈ ವಿಡಿಯೋ ನೋಡ್ತಿದ್ರೆ ಶೇರ್ ಮಾಡಿ ಹೇಗೆ ಅಂತ ಅಂದ್ಬಿಟ್ಟು. ನಾವು ಆಲ್ರೆಡಿ ನಿನ್ನೆನೆ ಬಂದು ಇಲ್ಲಿ ಉಳ್ಕೊಂಡಿದ್ವಿ. ಸಿಕ್ಕಾಬಟ್ಟೆ ಮಳೆ, ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಾ ಅಂತ ಅನ್ಕೋತೀವಿ. ಶೃಂಗೇರಿಗೆ ಬಂದಮೇಲೆ ಸಿಕ್ಕಾಬಟ್ಟೆ ಮಳೆ ಇತ್ತು. ನೈಟು ದೇವ್ರ ದರ್ಶನ ಮಾಡಿ ಪ್ರಸಾದ ಎಲ್ಲ ತಿಂದು ನಾವು ಇಲ್ಲೇ ರೂಮ್ ತೊಗೊಂಡು ಒಂದಿನ ಹಾಲ್ಟ್ ಆಗಿದ್ವಿ. ಆ್ಯಂಡ್ ಇವಾಗ ಪೂಜೆ ಮಾಡ್ಸೋಣ ಅಂತ ಹೇಳಿ ಹೊರಟಿದ್ದೀವಿ. ಪೂಜೆಗೆ ಕಂಪಲ್ಸರಿ ಎಲ್ಲರೂ ಹೆಣ್ಮಕ್ಳು ಸ್ಯಾರಿ ಹಾಕೊಂಡೇ ಬಂದಿರಬೇಕು, ಇಲ್ಲ ಡ್ರೆಸ್ ಹಾಕೊಂಡಿದ್ರೆ ದುಪ್ಪಟ್ಟ ಹಾಕೊಂಡಿರೋ ಅಂತ ಡ್ರೆಸ್ ಹಾಕೊಂಡು ಬಂದಿರಬೇಕು ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂದರೆ. ಹಾಗೆ ಚಿಕ್ಕ ಮಕ್ಳುಗಳಿಗೆ ನೀವು ಅಕ್ಷರ ಮಾಡಿಸ್ತಾ ಇದ್ದೀರಾ ಅಂತ ಅಂದರೆ ದುಪ್ಪಟ್ಟ ಇರೋವಂಥ ಟಾಪು ಲೆಗಿನ್ಸ್ ಹಾಕಿರಬೇಕು. ಇಲ್ಲ ಅಂತ ಅಂದರೆ ರೇಷ್ಮೆ ಲಂಗ ಬ್ಲೌಸ್ ಆ ಥರ ಯಾವ್ದಾದ್ರು ಲಂಗ ಬ್ಲೌಸ್ ಟೈಪು ಹಾಕಿರಬೇಕು. ಈಗ ಸೆವೆನ್ ತರ್ಟಿಗೆ ಟಿಕೆಟ್ ಕೌಂಟರಲ್ಲಿ ಟಿಕೆಟ್ ಕೊಡ್ತಾರೆ. ನಾವು ಟಿಕೆಟ್ ತೊಗೊಂಡು ಏಯ್ಟ್ ತರ್ಟಿ ಅಥವಾ ಏಯ್ಟ್ ಓ ಕ್ಲಾಕ್ ಏನೋ ಪೂಜೆ ಸ್ಟಾರ್ಟ್ ಆಗುತ್ತಂತೆ. ಒಳಗಡೆ ಪೂಜೆ ಆಗ್ತಿರೋದು ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ದೇವಸ್ಥಾನ ಎಲ್ಲ ಹೇಗಿದೆ, ಸುತ್ತಮುತ್ತ ಹೇಗಿದೆ, ಮತ್ತು ಪೂಜೆಗೆ ಎಷ್ಟು ಟಿಕೆಟು ಏನು ಅನ್ನೋದನ್ನ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ, ನಾನು ಮೈಸೂರಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ನನ್ನ ಮಗಳು ಹೇಗೆ ರೆಡಿಯಾಗಿದ್ದಾಳೆ ಅಂತ ತೋರಿಸ್ತೀನಿ. ಹ್ಞೂ ಹಾಯ್ ಮಾಡು. ಹಾಯ್. ಈಗ ನನ್ನ ಮಗಳಿಗೆ ಹೊಸ ಡ್ರೆಸ್ನ ತೊಗೊಂಡಿದ್ವಿ. ಈ ಥರ ಟಾಪ್ ಮತ್ತು ಲೆಗಿನ್ಸ್ ಇರೋ ಅಂಥದ್ದು. ಇಲ್ಲಿ ದುಪ್ಪಟ್ಟನೂ ಹಾಕಿದ್ದಾಳೆ ನೋಡಿ. ದುಪ್ಪಟ್ಟ ಇರಬೇಕು ಅಂತ ಹೇಳಿದ್ರು, ಬಟ್ ನಂಗೆ ಗೊತ್ತಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ಗೊತ್ತಿದ್ದು. ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ ಅಲ್ವಾ, ಹಾಗಾಗಿ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬೋದು. ಗೊತ್ತಿಲ್ಲ ಅಂದವ್ರಿಗೆ ಶೇರ್ ಮಾಡಿ. ಹಾಗೆ ನಮ್ಮದು ವ್ಯೂ ಅಂತೂ ಇಲ್ಲಿ ರೂಮ್ ಆಪೋಸಿಟೇ ನಮಗೆ ರೂಮ್ ಸಿಕ್ಕಿತ್ತು. ವ್ಯೂ ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿ ಗೋಪುರ ಕಾಣಿಸ್ತಾ ಇದೆ. ಆಮೇಲೆ ಇಲ್ಲಿ ಫೋನಲ್ಲಿ ನೋಡೋಕ್ಕಿಂತ ರಿಯಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಸ್ವಲ್ಪ ಝೂಮ್ ಮಾಡ್ತೀನಿ, ಎಷ್ಟು ಕ್ಲಿಯರ್ ಆಗಿ ಎಷ್ಟು ಹತ್ರದಲ್ಲೇ ಇದೆ. ಈಗ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೋಗಿ ನಾವು ಟಿಕೆಟ್ ಕೌಂಟರಲ್ಲಿ ಟಿಕೆಟ್ ತೊಗೊಂಡು ದೇವ್ರ ದರ್ಶನ ಮಾಡಿ ಪೂಜೆಗೆ ಕೂತ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀವಿ. ಸುತ್ತಮುತ್ತ ಎಲ್ಲ ಬೆಳಗ್ಗೆ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಹಾಗೆ ಮಲ್ಲಿಗೆ ಹೂವು ನೋಡ್ತಾ ಇದ್ದಂಗೆ ಮುಡ್ಕೊಳ್ಳೋಣ ಅಂತ ಅನಿಸ್ತು, ಹಾಗೆ ಹೂ ತೊಗೊಳ್ಳೋಣ ಅಂತ ಹೇಳಿ ಬಂದೆ. ಹಾಗೆ ಇನ್ನು ನಾವು ಶೃಂಗೇರಿಲಿ ರೂಮ್ ಮಾಡಬೇಕು ಅಂತ ಅಂದರೆ ದೇವಸ್ಥಾನದ್ದೇ ರೂಮ್ ಮಾಡ್ತೀನಿ ಅಂದರೆ ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಆಗುತ್ತೆ. ಬಟ್ ಏನಂದರೆ ತ್ರೀ ಓ ಕ್ಲಾಕ್ ಒಳಗಡೆ ಬರಬೇಕು ಮಧ್ಯಾಹ್ನ, ಆವಾಗ ನಮಗೆ ಬೇಗ ರೂಮ್ ಸಿಗುತ್ತೆ. ಅಂದರೆ ಲೇಟಾಗೆಲ್ಲ ಬರ್ತೀನಿ ಅಂದರೆ ನಾವು ಎಕ್ಸ್ಟ್ರಾ ಬೇರೆ ರೂಮ್ಗಳ್ನ ಲಾಡ್ಜ್ಗಳ್ನ ಮಾಡ್ಕೋಬೇಕು, ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇರುತ್ತೆ. ಆದಷ್ಟು ಬೇಗ ಬಂದರೆ ಸಂಜೆನೂ ದೇವ್ರ ದರ್ಶನ ಮಾಡ್ಬೋದು, ಮತ್ತು ದೇವಸ್ಥಾನದೇ ರೂಮು ಸಿಗುತ್ತೆ. ಹಾಗೆ ಅಲ್ಲಿ ಬಿಸಿನೀರು ಮಾರ್ನಿಂಗ್ ಮತ್ತು ಈವ್ನಿಂಗು ಕೂಡ ಅವೈಲೇಬಲ್ ಇರುತ್ತೆ. ರೂಮು ಕೂಡ ಕಾಟೆಲ್ಲ ಇಟ್ಟು ಕ್ಲೀನಾಗಿ ಇಟ್ಟಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಡಿಸೈನ್ ಡಿಸೈನ್ ಆಗಿರೋವಂಥ ಹಚ್ಗಳದ್ದು ಕಲರ್ ಕಲರ್ ಇರೋ ಅಂಥ ಒಂದು ಪ್ಯಾಕೆಟ್ನ ಮಾರ್ತಾಯಿದ್ರು. ನನಗೂ ಕೂಡ ಇದನ್ನು ನೋಡಿ ಆಸೆ ಆಯಿತು, ನನ್ನ ಮಗಳಿಗೆ ಇಡೋಕ್ಕಾಗುತ್ತೆ ಅಂತ ಹೇಳಿ ನಾನು ಕೂಡ ತೊಗೊಂಡೆ. ಡಿಸೈನ್ನ ನೋಡ್ತಿರ್ಬೋದು ಯಾವ ಥರ ಡಿಸೈನ್ಸ್ ಎಲ್ಲ ಇದೆ ಅಂತ ಅಂದ್ಬಿಟ್ಟು. ಈ ಥರ ಕವರಲ್ಲಿ ಪ್ಯಾಕ್ ಮಾಡಿರೋ ಅಂಥದ್ದು ಇತ್ತು, ಚಿಕ್ಕ ಚಿಕ್ಕ ಬಾಟಲಲ್ಲೂ ಕೂಡ ಪ್ಯಾಕ್ ಮಾಡಿರೋ ಅಂಥದ್ದಿತ್ತು. ನಾನು ಈ ಥರ ಒಂದು ಬಾಟಲ್ದು ತೊಗೊಂಡೆ. ಇನ್ನು ಇದು ಯಾವ ಹೂವು ಅಂತ ಯಾರಿಗಾರು ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಡ್ರೆಸ್ ಕೋಡ್ ಅಂತೂ ಹೇಳ್ದೆ, ಲೇಡೀಸ್ ಆದರೆ ಸ್ಯಾರಿ ಹಾಕ್ಕೊಂಡು ಬಂದಿರಬೇಕು, ಇಲ್ಲ ದುಪ್ಪಟ ಹಾಕೊಂಡಿರೋ ಅಂಥ ಡ್ರೆಸ್ ಹಾಕೊಂಡಿರಬೇಕು. ಮಕ್ಳಿಗೂ ಕೂಡ ಲಂಗ ಬ್ಲೌಸ್ ಹಾಕಿರಬೇಕು, ಇಲ್ಲ ದುಪ್ಪಟ ಇರೋ ಅಂಥ ಚೂಡಿದಾರ್ನ ಹಾಕಿರಬೇಕು. ಜೆಂಟ್ಸ್ಗೆ ಪಂಚೆ ಮತ್ತು ವಲ್ಲಿ ಅಂತೂ ಕನ್ಫರ್ಮ್ ಆಗಿ ಹಾಕಿರಬೇಕು. ಅಕಸ್ಮಾತ್ ನಾವು ತಂದಿಲ್ಲ ಅಂದರೆ ದೇವಸ್ಥಾನದಲ್ಲೂ ಕೂಡ ಸಿಗುತ್ತೆ, ಅಲ್ಲೇ ನಾವು ಬೈ ಕೂಡ ಮಾಡ್ಬೋದು. ಇನ್ನು ಮಾರ್ನಿಂಗು ಕೂಡ ನಾವು ದೇವ್ರದ್ದು ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಸುಮಾರು ಏಳು ಗಂಟೆ ಏಳು ಕಾಲಾಗಿತ್ತು. ಅಷ್ಟರಲ್ಲೇ ಎಷ್ಟು ಕ್ರೌಡ್ ಇದೆ ಅಂತ ನೋಡ್ತಾ ಇರ್ಬೋದು. ಅಂದರೆ ತುಂಬ ಏನಿರಲಿಲ್ಲ, ಒಂದಿಷ್ಟು ಜನ ಇದ್ದರು ಏಳು ಗಂಟೆಲಿ. ಹಾಗೆ ಆನ್ಲೈನ್ ಪೇ ಕೂಡ ಮಾಡ್ಬೋದು, ಜೊತೆಗೆ ಡೈರೆಕ್ಟಾಗಾದರೂ ಕೂಡ ತೊಗೋಬೋದಿತ್ತು ಟಿಕೆಟ್. ನಾವು ಕ್ಯೂವಲ್ಲಿ ನಿಂತಿದ್ವಿ, ಬಟ್ ಅಲ್ಲೇ ಆನ್ಲೈನ್ ಪೇನೂ ಇತ್ತು ಅಂತ ಗೊತ್ತಾಯಿತು. ಆವಾಗ ನಾವು ಆನ್ಲೈನ್ ಪೇ ತೊಗೊಂಡ್ವಿ, ಬೇಗ ಆಯಿತು. ಇನ್ನು ನನ್ನ ಮಗಳು ಟ್ರೆಡಿಷ್ನಲ್ ಲುಕ್ಕಲ್ಲಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ, ಹೂವೆಲ್ಲ ಮುಡ್ಕೊಂಡು. ಇನ್ನು ಟಿಕೆಟ್ನ ನೋಡ್ತಾ ಇರ್ಬೋದು, ಒಂದು ಪೂಜೆಗೆ ಅಕ್ಷರಾಭ್ಯಾಸ ಪೂಜೆಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಟಿಕೆಟ್ ಎಲ್ಲ ತೊಗೊಂಡ್ವಿ. ಈಗ ಪೂಜೆ ನಾನು ದೇವಸ್ಥಾನದ ಒಳಗೆ ಮಾಡಿಸ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ದೇವಸ್ಥಾನದ ಒಳಗಡೆ ಅಲ್ಲ, ದೇವಸ್ಥಾನದ ಆಪೋಸಿಟ್ ಬಂದರೆ ಅಕ್ಷರ ಅಭ್ಯಾಸ ಮಾಡ್ಸೋಕ್ಕೆ ಅಂತಲೇ ಒಂದು ಜಾಗ ಇದೆ. ಫಸ್ಟ್ ಬ್ಯಾಚ್, ಸೆಕೆಂಡ್ ಬ್ಯಾಚ್ ಆ ಥರ ಟೈಮಿಂಗ್ಸ್ ಬಂದು ಬೆಳಗ್ಗೆ ಏಯ್ಟ್ ತರ್ಟಿಯಿಂದ ಮಧ್ಯಾಹ್ನ ಒನ್ ಓ ಕ್ಲಾಕ್ ಗಂಟ ಇರುತ್ತೆ. ಈ ಥರ ಬ್ಯಾಚ್ ಬ್ಯಾಚ್ ಆಗಿ ಪೂಜೆಗೆ ಕೂರಿಸ್ತಾ ಇರ್ತಾರೆ. ನಾವೀಗ ಫಸ್ಟ್ ಬ್ಯಾಚಲ್ಲೇ ಬಂದಿದ್ದೀವಿ, ಮುಂದೆಗಡೆನೇ ಜಾಗ ಸಿಕ್ತು, ನಾವು ಮುಂದೆನೇ ಬೇಗ ಬಂದಿರೋದ್ರಿಂದ. ಆದಷ್ಟು ಬೇಗ ಬಂದರೆ ಬೆಳಗ್ಗೆನೇ ಈ ಥರ ಪೂಜೆ ಎಲ್ಲ ಮುಗಿಸ್ಕೊಬಿಟ್ರೆ ಸಂಜೆ ಗಂಟ ನಮಗೆ ಅಲ್ಲಿ ಸುತ್ತಾಡೋದಕ್ಕಾಗಲಿ, ದೇವ್ರ ದರ್ಶನ ಮಾಡೋದಕ್ಕೆ, ಪ್ರಸಾದ ಎಲ್ಲ ತಿಂದ್ಕೊಂಡು ನಾವು ಬೇರೆ ಕಡೆ ಹೋಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಅಕ್ಷರ ಅಭ್ಯಾಸಕ್ಕೆ ಒಂದು ಚಾಕ್ ಪೀಸ್, ಒಂದು ಸ್ಲೇಟ್, ಅಕ್ಕಿ ಜೊತೆಗೆ ಒಂದು ಅರ್ಶಿಣದ ಗೊನೆ ಕೊಟ್ಟಿದ್ದಾರೆ. ಅಂದರೆ ಒಬ್ಬರೇ ಮಕ್ಕಳು ಇದ್ದರೆ ತಾಯಿ ತೊಡೆ ಮೇಲೆ ಕುಂಡಿಸ್ಕೊಂಡು ಪ್ರೋಸೆಸ್ ಏನಿದೆ ಅದನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ.
ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ ಶಾರದಾ ಶಾರದಾಂಭೋಜ ವದನ ನಮಸ್ತೆ ಶಾರದೆ ದೇವಿ ಶೃಂಗೇರಿ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾ.
ಇನ್ನು ತಾಯಿ ತೊಡೆ ಮೇಲೆ ಕೂರಿಸ್ಕೊಂಡು ಮಗುಗೆ ಅವರು ಹೇಳೋ ಅಂಥದ್ದನ್ನು ಅಕ್ಷರನ ಮಕ್ಳ ಕೈಯಲ್ಲಿ ಬರೆಸ್ಬೇಕಾಗುತ್ತೆ. ಅಥವಾ ಇಬ್ಬರು ಮಕ್ಕಳಿದ್ರೆ ತಂದೆ ತಾಯಿ ಇಬ್ಬರು ತೊಡೆ ಮೇಲೂ ಕೂರಿಸಿ ಈ ಥರ ಬರೆಸ್ತಾರೆ. ಒಂದು ಮಗು ಇದ್ದರೆ ತಾಯಿ ತೊಡೆ ಮೇಲೆ ಫಸ್ಟು ಕೂರಿಸಿ ಅವ್ರು ಹೇಳೋ ಅಂಥದ್ದನ್ನು ಬರೆಸ್ಬೇಕು. ನೆಕ್ಸ್ಟ್ ಅದಾದಮೇಲೆ ತಂದೆ ತೊಡೆ ಮೇಲೆ ಕೂರಿಸಿ ಸ್ಲೇಟು ಮತ್ತು ಚಾಕ್ ಪೀಸ್ ಏನು ಕೊಟ್ಟಿದ್ದಾರೆ ಅದನ್ನು ತಂದೆ ತೊಡೆ ಮೇಲೆ ಕೂರಿಸಿ ಬರ್ಸೋದಕ್ಕೆ ಅಂತ ಹೇಳ್ತಾರೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕಿ ಮತ್ತು ಅರ್ಶಿಣದ ಕೊನೆಯಲ್ಲಿ ತಾಯಿ ತೊಡೆ ಮೇಲೆ ಕೂರಿಸಿ ಬರ್ಸಿದ್ದಾಯಿತು. ಇನ್ನು ತಂದೆ ತೊಡೆ ಮೇಲೆ ಕೂರಿಸಿ ಬರೆಸುವಾಗ ಸ್ಲೇಟು ಮತ್ತು ಚಾಕ್ ಪೀಸಲ್ಲಿ ಅವ್ರು ಹೇಳೋ ಅಂಥ ಅಕ್ಷರನ ಇಲ್ಲಿ ಬರೆಸ್ಬೇಕಾಗುತ್ತೆ. ಈ ರೀತಿ ಅಕ್ಷರ ಅಭ್ಯಾಸ ಇತ್ತು. ಹಾಗೆ ನೀವು ಇಲ್ಲಿ ಯಾವ ರೀತಿ ಮಾಡಿದ್ರು ಅನ್ನೋದನ್ನು ತಿಳ್ಕೊಂಡ್ರಿ ಅಂತ ಅನಿಸುತ್ತೆ. ಟಿಕೆಟ್ ಎಷ್ಟಿರ್ಬೋದು, ಜೊತೆಗೆ ರೂಮ್ ಇಲ್ಲಿ ಯಾವ ಥರ ಸಿಗ್ಬೋದು, ಮತ್ತು ಡ್ರೆಸ್ ಕೋಡ್ ಏನಿದೆ, ಟೈಮಿಂಗ್ಸು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅಕ್ಷರ ಅಭ್ಯಾಸ ಮುಗಿದ ನಂತರ ನಮಗೆ ಆ ಟಿಕೆಟ್ನ ತೊಗೊಂಡೋಗಿ ಕೌಂಟರಲ್ಲಿ ಕೊಟ್ಟರೆ ಪ್ರಸಾದನೂ ಕೂಡ ಕೊಡ್ತಾರೆ. ಇನ್ನು ಇಲ್ಲಿ ಮೀನುಗಳನ್ನ ನೋಡೋದಕ್ಕೆ ಒಂದು ಚಂದ, ಅಲ್ಲೇ ಪೂರಿ ಕೂಡ ಸಿಗುತ್ತೆ, ತೊಗೊಬಂದು ಅದನ್ನು ಮೀನುಗಳಿಗೆ ಹಾಕಿ ಇಲ್ಲಿ ಸುತ್ತಮುತ್ತ ಜಾಗನೆಲ್ಲ ನೋಡ್ತಾ ಸ್ವಲ್ಪ ಹೊತ್ತು ಇಲ್ಲೂ ಕೂಡ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಆದಷ್ಟು ಇದು ಅಂದರೆ ಮಕ್ಳುಗಳಿಗೆ ಅಕ್ಷರ ಅಭ್ಯಾಸ ಮಾಡಿಸ್ತಾ ಮಾಡಿಸ್ಬೇಕು, ಹೋಗ್ಬೇಕು ಅಂತ ಯಾರು ಇರ್ತಾರೋ ಅಂಥವ್ರಿಗೆ ಈ ವಿಡಿಯೋನ ನೋಡಿರೋರು ಆದಷ್ಟು ಶೇರ್ ಮಾಡಿ.
ಈಗ ನಾವು ಶೃಂಗೇರಿಲಿ ಅಕ್ಷರ ಅಭ್ಯಾಸ ಮಾಡಿಸಿದ್ದಾಯ್ತು. ದೇವ್ರ ದರ್ಶನನೂ ಕೂಡ ತುಂಬಾ ಚೆನ್ನಾಗಾಯ್ತು. ಆ ಪ್ರಸಾದ ಎಲ್ಲ ತಗೊಂಡು ಈಗ ನಾವು ಹೊರ್ನಾಡ್ಗೆ ಹೋಗ್ತಾ ಇದ್ದೀವಿ. ಆ ಹೊರ್ನಾಡ್ಗೆ ಹೋಗಿ ಪೂಜೆಗಳೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಊರಿಗೆ ಹೋಗೋದು. ಬನ್ನಿ ಹೊರ್ನಾಡ್ನ ನೋಡ್ಕೊಂಡು ಬರೋಣ. ಸ್ವಲ್ಪ ಲೆಂತಿ ಆಗ್ಬೋದು ಈ ವಿಡಿಯೋ, ಎಲ್ಲೂ ಸ್ಕಿಪ್ ಮಾಡದೆ ದೇವ್ರ ದರ್ಶನ ನೀವು ಕೂಡ ಮಾಡಿ, ನಿಮ್ ಎಲ್ಲರಿಗೂ ಕೂಡ ದೇವರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಬನ್ನಿ ಹೋಗೋಣ.
ಇನ್ನು ಈ ಘಾಟ್ ಸೆಕ್ಷನ್ನ ನೋಡ್ತಾ ಇರ್ಬೋದು. ನಾವು ಗೂಗಲ್ ಮ್ಯಾಪ್ ಹಾಕಿ ಸರ್ಚ್ ಮಾಡಿದ್ದಕ್ಕೆ ನಮಗೇನು ಗೊತ್ತಾಯ್ತಂದರೆ ಒಂದೆರಡು ಮೂರು ರೂಟ್ ಸಿಕ್ತು, ಅಂದರೆ ಶೃಂಗೇರಿಯಿಂದ ಹೊರ್ನಾಡು ಹೋಗೋದಕ್ಕೆ. ಬಟ್ ನಮಗೆ ಯಾವುದು ಶಾರ್ಟ್ಕಟ್ ಇದೆ ಅಲ್ಲಿಂದ ಹೋಗೋಣ ಅಂತ ಹೇಳಿ ನಾವಿಲ್ಲಿ ಹೊರಟಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ರೋಡ್ಗಳು ತುಂಬ ಟರ್ನಿಂಗ್ ಪಾಯಿಂಟ್ಗಳಂತೂ ಇಲ್ಲಿದೆ. ಹಾಗೆ ಸುತ್ತಮುತ್ತ ವ್ಯೂ ಅಂತೂ ನೋಡೋದಕ್ಕೆ ಸಖತ್ತಾಗಿತ್ತು ಅಂತ ಅನಿಸ್ತಿತ್ತು. ಹಾಗೆ ಬಿಸಿಲು ಕೂಡ ತುಂಬ ಇತ್ತು, ತುಂಬ ಸೆಕೆ ಅಂತ ಅನಿಸ್ತಾ ಇತ್ತು. ಬಟ್ ನೀವು ಯಾರಾದರೂ ವೀಡಿಯೋ ನೋಡಿದ್ರೆ ಈಗ ಮಳೆ ಸ್ಟಾರ್ಟ್ ಆಗಿದೆ ಅಂತ ಅನ್ಕೋಬೋದು. ಬಟ್ ಇದನ್ನು ನಾನು ಹೋಗಿದ್ದಿದ್ದು ಒಂದು ಟ್ವೆಂಟಿ ಡೇಸ್ ಬ್ಯಾಕ್, ಆವಾಗ ಬಿಸಿಲು ತುಂಬಾ ಇತ್ತು. ಆವಾಗ ನಾನು ಹೋಗಿರೋ ಅಂಥ ವೀಡಿಯೋನ ಸ್ವಲ್ಪ ಲೇಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬಿಸಿಲಂತೂ ಸಿಕ್ಕಾಬಟ್ಟೆ ಇತ್ತು, ತುಂಬ ಸೆಕೆ ಅಂತ ಅನಿಸ್ತಿತ್ತು. ಬಟ್ ವಾ ಸುತ್ತಮುತ್ತ ವ್ಯೂವೆಲ್ಲ ನೋಡಿದಾಗ ಸಖತ್ತಾಗಿತ್ತು. ಅಂದರೆ ಈ ಶಾರ್ಟ್ಕಟ್ಟಲ್ಲಿ ಏನಪ್ಪ ಅಂದರೆ ರೋಡು ತುಂಬಾ ಚಿಕ್ಕದಿತ್ತು. ನೀವು ನೋಡ್ತಿರ್ಬೋದು, ಎಲ್ಲೂ ಕೂಡ ಒಂದು ಬಸ್ ಆಗಲಿ ಅಥವಾ ಲಾರಿ ಈ ಥರ ಏನೂ ಇಲ್ಲ, ಬರೀ ಕಾರ್ ಮತ್ತು ಸ್ಕೂಟ್ರು ಎಲ್ಲೋ ಒಂದೊಂದು ಹೋಗೋ ಥರ ಇತ್ತು. ಈ ದಟ್ಟ ಅರಣ್ಯನ ಮಧ್ಯ ಈ ಥರ ಹೋಗ್ತಿರೋದು ಸ್ವಲ್ಪ ಭಯನೂ ಅಂತ ಅನಿಸ್ತು. ಯಾಕೆಂದರೆ ಒಂದು ವೆಹಿಕಲ್ಲು ನಮಗೆ ಸಿಗಲಿಲ್ಲ ಅಲ್ಲಿ ಹೋಗ್ಬೇಕಾದ್ರೆ, ಎಲ್ಲೋ ಒಂದು ಅಪರೂಪಕ್ಕೆ ಕಾರ್ ಹೋಗ್ತಿತ್ತು, ಆ ಥರ ಇತ್ತು. ಅಂದರೆ ಒಂದು ಸ್ವಲ್ಪ one hour one and half hour ನಮಗೆ ಸೇವ್ ಆಗುತ್ತೆ, ಹತ್ರ ಆಗುತ್ತೆ ಅಂತ ಹೇಳಿ ನಾವು ಶಾರ್ಟ್ ರೂಟಿಂದ ಬಂದಿದ್ವಿ. ಇನ್ನು ಬಸ್ಸೆಲ್ಲ ಓಡಾಡೋ ಕಡೆಯಿಂದ ನಾವು ಹೋಗ್ತೀವಿ ಅಂತ ಅಂದರೆ ಒಂದು ಟೂ ಅವರ್ಸ್ ಲೇಟ್ ಆಗುತ್ತೆ ಅಂತ ಗೊತ್ತಾಯಿತು. ಹಾಗಾಗಿ ಈ ರೋಡನ್ನ ನಾವು ಚೂಸ್ ಮಾಡ್ಕೊಂಡ್ವಿ. ನಾವು ಹೊರ್ನಾಡ್ಗೆ ರೀಚ್ ಆದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಹಾಗೂ ಹೀಗೂ ಹೊರ್ನಾಡ್ಗೆ ಬಂದ್ವಿ. ಆ ತಾಯಿ ದರ್ಶನನೂ ಕೂಡ ಮಾಡೋಣ ಅಂತ ಹೋಗ್ತಿದ್ದೀವಿ. ಬಟ್ ನಿಮ್ಮೆಲ್ಲರಿಗೂ ಗೊತ್ತು, ಒಳಗಡೆ ಎಲ್ಲೂ ವೀಡಿಯೋ ಮಾಡೋ ಹಾಗಿರಲಿಲ್ಲ. ಇದಾಗಿತ್ತು ನಮ್ಮ ಇವತ್ತಿನ ಒಂದು ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟು ಯಾವ ಥರ ವೀಡಿಯೋ ಮಾಡ್ಬೋದು ಅನ್ನೋದನ್ನು ತಿಳ್ಕೊತೀನಿ. Thank you for watching.